ಸಿಂಚು, ನಿನ್ನ ತಮ್ಮನಿಗೆ ನೀನೇ ಬುದ್ಧಿ ಹೇಳ್ಬೇಕಮ್ಮ, ಇನ್ನು ಮುಂದೆ ಹಿಂಗೆಲ್ಲ ಆಗಬಾರ್ದು.
ನೀವು ಹೇಳಿದ ಮೇಲೂ ಕೇಳಿಲ್ಲ ಅಂತಂದ್ರೆ ಬಿಟ್ಬಿಡಪ್ಪ, ಅವನ ಬಗ್ಗೆ ಯೋಚನೆ ಮಾಡಬೇಡ ನೀನು.
ಹಂಗಂದ್ರೆ ಆಗ್ತದೇನಮ್ಮ? ಹಾಂ.
ಮತ್ತೆ ಇವನ್ಗೇನು ಬುದ್ಧಿ ಇಲ್ವೇನಪ್ಪ? ಇಲ್ಲ, ನನಗೊಂದು ಫೋನ್ ಮಾಡಿದ್ರೆ ಸಾಕಾಗ್ತಾಯಿತ್ತು. ಅವರಿಬ್ಬರನ್ನೂ ಒಂದು ತಿಂಗಳು ಜೈಲಲ್ಲಿ ಇಟ್ಟಿದ್ರೆ ಮತ್ತೆ ಅವ್ರು ಯಾವ ತಂಟೆಗೂ ಹೋಗ್ತಾ ಇರಲಿಲ್ಲ. ನೀವು ಯಾಕೆ ನನಗೆ ಫೋನ್ ಮಾಡಿಲ್ಲ?
ಎಲ್ಲ ತಪ್ಪು ನಮ್ಮ ಕಡೆನೇ ಇಟ್ಕೊಂಡು ತಿರ್ಗಾ ಅವ್ರಿಗೆ ಯಾಕಮ್ಮ ತೊಂದರೆ ಕೊಡೋದು? ನಾವೇ ತಾನೇ ಅವ್ರನ್ನ ಮನೆಗೆ ಕರ್ಸಿದ್ವು, ಅದಕ್ಕೆ ಸುಮ್ಮನೆ ಅಂತ ಬಿಟ್ಬಿಟ್ರಿ.
ಯಾಕೋ ಶಿವ, ನಿನಗೆ ಬುದ್ಧಿ ಇಲ್ಲೇನು? ಹಾಂ, ಬುದ್ಧಿ ಇಲ್ವಾ ನಿನಗೆ?
ಅದು ಅಕ್ಕ.
ಏನೋ ಅಕ್ಕ? ಹಾಂ.
ಹಲೋ.
ಹಲೋ ಅಪ್ಪ, ನಾನು ಮಹೇಶ್ನ.
ಏನಪ್ಪ?
ಬಂದವ್ರು ಬಂದವ್ರು, ಈರಮ್ಮನು ನಾಗಮ್ಮನ.
ಹೌದೇನು? ಯಾವಾಗ ಬಂದರು?
ಯಾವಾಗ ಬಂದ್ರೆ ತಿಳಿದ್ ನಾನು ತೋಟದ್ರಿಂದ ಇವಾಗ ಬನ್ನಿ. ಬಂದವ್ರೆ, ಅಮ್ಮನ ಪರ್ಕೆತ್ಕೊಂಡು ನಿಂತವಳೆ. ಹ್ಞೂ, ಒಳಗೆ ಬಿಡಲ್ಲ ಅಂತ.
ಏ, ಹಾಗೆಲ್ಲ ಮಾಡ್ಕೊಡ್ದು ಪಾಪ.
ಅದೇನೋ ನೀನೇ ಮಾತಾಡ್ಬಪ್ಪ.
ಓ, ಬನ್ನಿ ಬನ್ನಿ. ಹ್ಞೂ ಸಿಂಚು, ನಾನು ಮನೆ ಹತ್ರಕ್ಕೆ ಹೋಗ್ಬೇಕಮ್ಮ. ಹಾಂ.
ಯಾಕಪ್ಪ?
ಜಮೀನು ಬೇಕು, ಅದು ಇದು ಅಂತ ಗಲಾಟೆ ಮಾಡ್ತಾವ್ರೆ ಅಂತ ಅದಕ್ಕೆ ಬಂದವ್ರಂತೆ, ಹೋಗಂಗೆ ಮಾತಾಡಿಸ್ತೀನಮ್ಮ.
ಹ್ಞೂ ಸರಿನಪ್ಪ, ಆಯಿತು.
ಅಪ್ಪ, ನಾನು ಕರ್ಕೊಂಡು ಹೋಗ್ತೀನಿ ಇರು. ಏ ಬೇಡ, ನಾನೇ ಕೂಟ್ರಾಗ ಬಂದಿದ್ದೀನಿ, ಓದ್ತೀನಿ ನಾನು. ಹ್ಞೂ ಸರಪ್ಪ, ಹುಷಾರು. ಹ್ಞೂ ಹ್ಞೂ, ಅದೇನೋ ಮಾತಾಡ್ಕೊಂಡು ಬಾ.
ಅಲ್ಲ ಶಿವ, ಏನು ಶಿವ ನೀನು?
ಅಕ್ಕ.
ಛೇ, ಇಷ್ಟೊಂದು ಕೆಟ್ಟ ಬುದ್ಧಿನಾ? ಹಾಂ, ಇಷ್ಟೊಂದು ಕೆಟ್ಟ ಬುದ್ಧಿ ಇದೆಯಾ ನಿನಗೆ? ನಿಮ್ಮ ಭಾವ ವಿಶ್ವ ಡೈವರ್ಸ್ ಕೊಟ್ಟು ಎಷ್ಟು ವರ್ಷ ಆಯಿತು. ನಾನು ಬೇರೆ ಮದುವೆ ಮಾಡಿ ಬೇರೆ ಜೀವನ ಮಾಡ್ಬೋದಲ್ಲ? ಹಾಂ, ನಿನಗೆ ಹೆಂಡತಿ ಇಟ್ಕೊಂಡು ನೀನು ಈ ಆಟ ಆಡ್ತಾ ಇದೆಯಲ್ಲ, ನೀನು ಮಾಡ್ತಾ ಇರೋದು ಸರಿ ಇಲ್ಲ ಶಿವ.
ಅಕ್ಕ, ಏನೋ ಕೆಟ್ಟಗಳಿಗೆ ಆಗೋಯ್ತಕ್ಕ, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡಲ್ಲಕ್ಕ ನಾನು.
ಸರಿ ಬಾ, ಕಾಫಿ ಕುಡಿಯೋಣಂತೆ.
ಅಕ್ಕ.
ಹ್ಞೂ ಹೇಳು.
ತುಂಬ ದಿನದಿಂದ ನಾನು ನಿನ್ನ ಹತ್ರ ಒಂದು ಮಾತು ಕೇಳಬೇಕು ಅಂತ ಅಕ್ಕ.
ಏನು?
ಇವಾಗ ಆಸ್ತಿ ಒಳಗೆ ಅಪ್ಪನಿಗೆ ಎಷ್ಟು ಆಸ್ತಿ ಐತೋ ಅಷ್ಟು ಆಸ್ತಿ ನಮಗೂ ಬರ್ಬೇಕು ತಾನೆ?
ಹ್ಞೂ, ನಮ್ಮಪ್ಪನ ಆಸ್ತಿ ವೆಂಕಟರಾಮ ಆಸ್ತಿ ನಮಗೂ ಬರಬೇಕು. ಹಾಂ ಹ್ಞೂ, ಏನು ಇವಾಗ?
ಇವಾಗ ಅಪ್ಪನು ಎಷ್ಟೆಲ್ಲ ಆಸ್ತಿ ಸಂಪಾದನೆ ಮಾಡೋಣ, ಹಾಂ, ಅದರಲ್ಲೂ ನಾವು ಭಾಗ ಕೇಳ್ಬೋದಲ್ಲ?
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಹೇಳೋದು ಸ್ವಲ್ಪ ಕೇಳು. ನನಗೂ ನಿಂಗಿಂತಲೂ ಚೆನ್ನಾಗಿ ತಲೆ ಇದೆ. ಅಪ್ಪನ ಸತ್ತಾಗ ಎಷ್ಟಿತ್ತು ಆಸ್ತಿ? ತಾತ ಎಷ್ಟು ಆಸ್ತಿ ಮಾಡಿದ್ದ? ಹಾಂ, ಎಷ್ಟು ಆಸ್ತಿ ಮಾಡಿದ್ನ ತಾತ? ಆ ತಾತನ ಆಸ್ತಿಯಲ್ಲಿ ಮಾತ್ರ ನಮ್ಮ ಅಪ್ಪನ ಪಾಲು. ಇವಾಗ ಏನು ಸಂಪಾದನೆ ಮಾಡೈತಪ್ಪ ಶಿವಪ್ಪ, ಆ ಅಪ್ಪನ ಆಸ್ತಿಯಲ್ಲಿ ನಮ್ಗೆ ಯಾವುದೇ ಪಾಲಿಲ್ಲ. ಆದರೂ ಅವ್ರು ಎಲ್ಲ ಕೊಡ್ತಾ ಇದ್ದಾರೆ ನಮಗೆ. ಯಾಕೋ ಈ ದುರಾಸೆ ನಿಮಗೆ? ಸರಿ, ಹಾಗಾದರೆ ನಿಂದಾರಿಗೆ ಬರ್ತೀನಿ ನಾನು. ನಮ್ಮ ತಾತನ ಆಸ್ತಿ ಏನಾಯ್ತು ಅಷ್ಟೇ ಇಸ್ಕೊಂಡು ಸುಮ್ಮನೆ ಇದ್ಬಿಡೋಣ ನಾವು. ಅವ್ರ ವಿಷಯ ನಮಗೆ ಬೇಡ, ನಮಗೆ ವಿಷಯ ಅವ್ರಿಗೆ ಬೇಡ. ಹಾಂ, ಅಪ್ಪನ ಸತ್ತ ಮೇಲೆ ಶಿವಪ್ಪ ಎಷ್ಟು ಆಸ್ತಿ ಸಂಪಾದನೆ ಮಾಡೋರೆ? ಅದೆಲ್ಲ ಅವ್ರ ಸ್ವಯಾರ್ಜಿತ. ತಾತನ ಆಸ್ತಿ ಎಷ್ಟಿತ್ತು? ಹೇಯ್, ನಿಂಗೇನು ತಲೆಗಿಲ್ಲ ಇದೆಯೇನು? ಶಿವಪ್ಪನ ಮುಂದೆ ಏನಾದರೂ ಈ ಮಾತು ಮಾತಾಡ್ಬಿಟ್ಟೆಯಾ ಅಷ್ಟೇನು? ಅವರು ಯಾಕ್ರೋ ಎಲ್ಲರೂ ಸೇರಿ ಅವ್ರಿಗೆ ಈ ಹಿಂಸೆ ಕೊಡ್ತಾ ಇದ್ದೀರಾ? ಅವ್ರೇನು ಬದುಕಿರ್ಬಾರ್ದಾ? ಹಾಂ.
ಹಂಗಾದ್ರೆ ಇವಾಗ ಅಪ್ಪನ ಸಂಪಾದನೆ ಮಾಡಿರೋ ಆಸ್ತಿ ಒಳಗೆ ನಾವು ಪಾಲು ಕೇಳಿದ್ರೆ ಕೊಡಲ್ಲ?
ಎಲ್ಲಿ ಕೊಡ್ತಾರೆ? ಅವ್ರು ಸ್ವಂತವಾಗಿ ಸಂಪಾದನೆ ಮಾಡಿರೋದು.
ಇವಾಗ ತಾತನಿಗೆ ಮೂರು ಜನ ಮಕ್ಕಳು, ಶಂಕರ, ನಾ ಅಪ್ಪ ವೆಂಕಟ್ರಾಮು, ಇವರು ಶಿವಪ್ಪ. ಮೂರು ಜನ ಗಂಡ್ಮಕ್ಳು. ಮೂರು ಜನ ಗಂಡ್ಮಕ್ಳಲ್ಲಿ ತಾತನ ಆಸ್ತಿ ಎಷ್ಟೈತೋ ಅಷ್ಟೇ ಭಾಗ ಬರೋದು. ಇವರು ಸಪ್ರೇಟಾಗಿ ಯಾವುದೇ ಸಂಪಾದನೆ ಮಾಡಿದ್ರು ಅದರಲ್ಲಿ ಭಾಗ ಬರಲ್ಲ. ಬರೀ ತಾತನ ಸಂಪಾದನೆ ಮಾಡಿರೋದಷ್ಟೇ. ಅಪ್ಪ ಏನು ಸಂಪಾದನೆ ಮಾಡೋಣ ತಲೆ? ಹಾಂ, ಏಯ್ ಕೋತಿ, ಯಾಕೋ ಯಾಕೋ ಈ ಥರ ಮಾಡ್ತಾ ಇದೀಯ ನೀನು? ಹಾಂ, ಅಲ್ಲ, ಎಷ್ಟೆಲ್ಲ ಸಂಪಾದನೆ ಮಾಡಿದ್ರು ನಿನ್ನ ಹೆಸ್ರಿಗೆ ಏನು ಜಮೀನು ಮಾಡ್ಕೊಟ್ಟಿಲ್ವೇನಪ್ಪ?
ಮಾಡಿಕೊಟ್ಟವ್ರಕ್ಕ, ನನ್ನ ತಲೆ ಒಳಗಿದ್ದಿದ್ದ ಅನುಮಾನ ಅಷ್ಟೇ ನಿನ್ನ ಹತ್ರ ಕೇಳಿದ್ದು ನಾನು.
ಸರಿ, ಕೇಳ್ದಲ್ಲ, ಇವಾಗ ಕ್ಲಿಯರ್ ಆಯ್ತಲ್ಲ. ತಾತನ ಆಸ್ತಿ ಅಷ್ಟೇ ಬರ್ತೈತೆ, ಶಿವಪ್ಪ ಸಂಪಾದನೆ ಮಾಡಿರೋದು ಏನು ಬರಲ್ಲ. ಹಂಗೂ ಬೇಕಂದ್ರೆ ಹೇಳು, ನಾನೇ ಮುಂದೆ ನಿಂಗೆ ತೀಸ್ಕೊಡ್ತೀನಿ.
ಅಯ್ಯೋ ಬೇಡಕ್ಕ, ನನ್ನ ತಲೆ ಒಳಗಿದ್ದಿದ್ದ ಮಾತು ನಿನ್ನ ಹತ್ರ ಕೇಳಿದೆ ಅಷ್ಟೇ. ನನಗೇನು ಬೇಡಕ್ಕ, ಅವ್ರ ಪ್ರೀತಿ ವಿಶ್ವಾಸನೇ ಸಾಕು ನನಗೆ. ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ನೋಡ್ಕೊತಾರೆ.
ಮತ್ತೆ ಇನ್ನೇನು ಬೇಕು? ಹಾಂ, ಸರಿ ಬಾ, ಈ ಆಲೋಚನೆ ಎಲ್ಲ ಬಿಡು.
ಓಹೋ, ಬಂದ್ಬಿಟ್ಟವ್ರಲ್ಲಮ್ಮ ನನ್ನ ಮುದ್ದಾದ ಮಕ್ಕಳು. ಇದ್ಯಾಕೆ ಈಸ ನಿಂತ್ಕೊಂಡಿರೋದು? ಹಾಂ, ನಡೀರಿ ಒಳ್ಕ. ಯಾಕಮ್ಮ ನಾಗಮ್ಮ ಅಳ್ತಾ ಇರೋದು?
ಅಣ್ಣಮ್ಮ, ಎಷ್ಟು
ಮಹೇಶ್ನ ಏನೋ ಸುಮ್ಮನೆ ಬೇಜಾರಕ್ಕೆ ಬಂದವನ್ ಬಿಡು. ಯಾಕೆ ಅಳ್ತಾ ಇರೋದು ಇವಾಗ ನೀನು?
ಬಂದ್ಬಿಟ್ಟ ಬಂದ್ಬಿಟ್ಟ.
ಅಯ್ಯೋ ಬರ್ದಿರ ಎತ್ತೋಗ್ಲಿ. ಓ, ಇದೇ ನಮ್ಮ ಬುದ್ಧಿ ಮುಕ್ನ ತಿಕ್ಕೊಂಬಿಟ್ಟಿದ್ಯಾ, ಸರ ಹಾಕೊಂಬಿಟ್ಟಿದ್ಯಾ ಏನು? ಹಾಂ,
ಹಾಂ, ಶಾನ್ ಬಗ್ರಿ ಏನ್ರ ಅಂದ್ರೆ ಬಿಕಾರಿ ಇದ್ದಂಗಿಲ್ಲ ನಾನು.
ಓ ಹಂಗೆ ಹಂಗೆ, ಹ್ಞೂ ಸರಿ ಸರಿ. ನಡಿ ನಡಿ, ಬೆಳಕಳಕ್ ನಡಿ, ಒಬ್ಬಟ್ಟು ಮಾಡಿಯಾ.
ಯಾರು ಬಂದವ್ರಂತ ಒಬ್ಬರು ಮಾಡೋದು? ಹಾಂ,
ಏಯ್, ನನ್ನ ತಂಗಿಗಳು ಬಂದಿಲ್ಲ ಇವಾಗ? ಬಂದವ್ರು ತಾನೆ ಅವರು? ನಡಿ.
ಯಾವಳನ ನನ್ನ ಮನಕ್ಕೆ ಒಂದು ಅಚ್ಚ ಇಕ್ಕಬೇಕು, ಪರ್ಕೆ ಪರ್ಕೆ ಮುಟ್ಟೋಂಗೆ ಬರ್ತೀನಿ.
ಏಯ್, ಏನು ಮಾತು ಅಂತ ಮಾತಾಡ್ತಿದ್ಯಾ ಅಂಬುಜಿ? ನಿನ್ ತಲೆ ಏನು ಸರಿಯಾಗದ? ಹಾಗೆಲ್ಲ ಮಾತಾಡ್ಕೊಡ್ದು ಮನೆಗೆ ಬಂದ್ವು ಹೆಣ್ಮಕ್ಳನ್ನ. ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡಿದ್ದೆ? ಲಕ್ಷ್ಮಿಗಳಿದ್ದಂಗೆ ಅವರು.
ಇವರು ನಿಂಕ ಲಕ್ಷ್ಮಿಗ್ಲಾ? ಇವ್ರು ನಿಂಗೆ ಲಕ್ಷ್ಮಿಗಳು ಕಾಣಿಸ್ತಂಗೆ ಕಾಣಿಸ್ತವ್ರಾ? ಎಮ್ಮಾರಿಗಳು ಇವರು. ಹ್ಞೂ, ಎಮ್ಮಾರಿಗಳು ಕಾಣಿಸ್ತಂಗೆ ಕಾಣಿಸ್ತವ್ರ ನಂಕ. ನೀನು ಬಾಯಿ ಮುತ್ಕೊಂಡಿದ್ರೆ ಸರಿ, ನೀನು ಒಳಗೆ ನಡಿ. ಮಾನ ಮರ್ಯಾದೆ ಇಲ್ದೋಬು ಹೇಳ್ತಾನೆ ಇದ್ದೀನಿ, ಹೋಗ್ರೆ ಹೋಗ್ರೆ ಅಂತ ಇಲ್ಲೇ ಸತ್ತವ್ರ ಆವಾಗಿಂದ.
ಏಯ್, ಬಿಡ್ತೀನಿ ನೋಡ್ಕ, ಬಾಯ್ ಮೇಲೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಮಹೇಶ, ಮಹೇಶ,
ಏನ?
ಯಾಕಪ್ಪ ಹಂಗೆ ಮಾತಾಡ್ತಾ ಇದೀಯಾ? ಬಾರೋ ಮಗನ ಮನೆಗೆ ಹೋಗೋಣ, ನನ್ನ ತಪ್ಪಾಗೋಯ್ತು ಬಾರೋ. ಅಣ್ಣ, ನನ್ನ ತಪ್ಪಾಗೋಯ್ತು, ನನಗೆ ಕ್ಷಮಿಸ್ಬಿಡಣ.
ನಾಗಮ್ಮ, ಎದ್ದೇಳ ಮೇಲ್ಕೆ, ಎದ್ದೇಳ. ಏನು ಮಾಡ್ತಾ ಇರೋದು ನೀನು? ಎದ್ದೇಳಮ್ಮ, ಎದ್ದೇಳ ಮೇಲ್ಕೆ. ವಾ, ಸರೋಯ್ತು.
ಅಣ್ಣ, ನನ್ನ ತಪ್ಪಾಗೋಯ್ತು, ಇನ್ನೊಂದ್ಸತಿ ಹಿಂಗೆ ಮಾಡಲ್ಲ. ನನ್ನ ಮಗನ ಮನೆಗೆ ಕಳ್ಸ್ಬಿಡೋಣ, ಅವನಿಲ್ಲ ಅಂದರೆ ನಾನಿರಲ್ಲ. ಅಣ್ಣ, ನಂದು ತಪ್ಪಾಗೋಯ್ತಣ್ಣ, ನನಗೆ ಕ್ಷಮಿಸ್ಬಿಡೋಣ. ಏನೋ ಕೆಟ್ಟಗಳಿಗೆ.
ಕ್ಷಮ್ಸಂತ ತಪ್ಪು ನೀವೇನು ಮಾಡಿಲ್ಲ. ಎದ್ದೇಳ್ರಿ ಮೇಲ್ಕೆ, ಎದ್ದೇಳ್ರಿ ಮೇಲ್ಕೆ. ಓ ಸರೋಯ್ತು. ಏನು ಅಣ್ಣು ತಂಗಿಗಳಂತಂದ್ರೆ ಜಗಳ ರಗಳೆ ಏನು ಬರ್ದಿರತ್ತವ? ಹಾಂ, ಇನ್ನು ನನ್ನ ಹತ್ರ ಜಗಳ ಮಾಡ್ತೀರಿ, ಇನ್ಯಾರ ಹತ್ರ ಜಗಳ ಮಾಡ್ತೀರಾ? ಏನು ಅಪ್ಪನವನ ಅಮ್ಮನವಳ ಅವ್ರ ಮೇಲೆ ಜಗಳ ಮಾಡೋಕ್ಕೆ? ಎದ್ದೇಳ ಮೇಲ್ಕೆ, ಎದ್ದೇಳ್ರಿ ಮೇಲ್ಕೆ. ನನಗೆ ತಾನೇ ಯಾರವ್ರೆ? ಹಾಂ, ಅಪ್ಪನವನ ಅಮ್ಮನವಳ ಇಲ್ಲ ತಮ್ಮನವ್ರವ್ರ? ಇರೋದು ನೀವಿಬ್ಬರು, ಎದ್ದೇಳ್ರಿ.
ಮಾನ ಮರ್ಯಾದೆ ಮೂರು ಬಿಟ್ಟವು. ಅಷ್ಟಲ್ದ್ರೆ ಹೇಳ್ತಾರ ದೊಡ್ಡೋರ, ಮೂರು ಬಿಟ್ಟವು ಊರಿಗೆ ದೊಡ್ಡೋರು ಅಂತ. ಮಾನ ಮರ್ಯಾದೆ ಹೇಳ್ತೀರಾ ಬಂದವು ನಮ್ಮನೆ ಬಾಗ್ಲಿಕ ಮಾನ್ಗೆಟ್ಟೋವು.
ಅಂಬುಜಿ, ನನ್ನ ಮಧ್ಯೆ ನನ್ನ ತಂಗಿಗಳ ಮಧ್ಯೆ ನೀನು ಮಾತಾಡಿದೆ ಅಂದರೆ ನೋಡಿ ನಂಗೆ ಕೋಪ ಬಂದ್ಬಿಡ್ತದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಒಳಕ್ಕೆ ಹೋಗು, ಮಾತಾಡ್ಕೊಡ್ತು ನೀನು.
ನೀನಿನ್ನ ಎಲ್ಲಿದ್ಯಾ? ಮೋಸ ಮಾಡ್ತಾರೆ, ರಾತ್ರಿ ಹೊತ್ತು ಕತ್ತಿಸ್ತಾರೆ ನಿನ್ನ ಅಂತವರು ಇವರು. ಮೋಸದ ಜನ ಎಷ್ಟು ಜನ ಮಾಡಲಿ, ಗಂಟ್ಲು ಕಾನ ಇಕ್ಲಿ ಆಯ್ತಾ? ಅವ್ರ ಬಾಯಾಗ ಅಮೃತ ಅಂತೂ ಬರಲ್ಲ, ವಿಷನೇ ಬರೋದು.
ಆಯಿತು ಆಯಿತು, ಹೋಗು ನೀನು ಒಳಕ್ಕೋಗು. ಒಳಕ್ಕೋಗಿ ನೀನು ಏನು ಮಾತಾಡಬೇಡ, ಹೋಗು, ನಾನು ಮಾತಾಡ್ತೀನಿ ಹೋಗು ನನ್ನ ತಂಗಿಗಳ ಹತ್ರ.
ನಾನೇ ಕೊಳಕೋಗ್ಲಿ, ನಾನು ಹೋಗಲ್ಲ. ಸಾಕ್ಸು, ಇನ್ನ ಏನೇನು ಸಾಕಿಸ್ತೀಯ ಸಾಕ್ಸು. ಒತ್ಕೊಂಡು ಹೋಗ್ತಾರೆ, ತಿರ್ಗಿ ನಿನ್ನ ಮೇಲೆ ಕತ್ತಿ ಮಸಿತಾರೆ.
ಮಹೇಶ,
ಏನಪ್ಪ?
ನಾಗಮ್ಮನ ಜೊತೆಗೆ ನೀನು ಆ ಊರಿಗೆ ಹೋಗಪ್ಪ.
ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕು? ಯಾಕ ನನ್ನ ಮಗನ ಸಾಕೋ ಶಕ್ತಿ ನಿಂಕಿಲ್ಲ? ಬೇಡ, ಅವನ ಆಸ್ತಿ ಅವ್ನು ಕೊಟ್ಬಿಡು. ಅವ್ನ ಪಾಡ್ಕೊಂಡು ಜೀವನ ಮಾಡ್ಕೊಂತಾನೆ. ಯಾಕೆ ಹೋಗ್ಬೇಕು ನನ್ನ ಮಗನು? ಯಾಕೆ ಇವನ್ಗೇನು ಅಕ್ಕಿಲ್ಲ ಇಲ್ಲಿ?
ಏ ಅಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೀನೇನೋ ಮಾತಾಡಬೇಡ.
ಇಲ್ಲ, ನನ್ನ ಮಗನ ನಾನು ಕಳ್ಸಲ್ಲ, ನನ್ನ ಮಗನೂ ಕಳ್ಸಲ್ಲ, ನನ್ನ ಸೊಸೆನೂ ಕಳ್ಸಲ್ಲ, ನನ್ನ ಮೊಮ್ಮಗನ್ನೂ ಕಳ್ಸಲ್ಲ. ಇಲ್ಲೇ ಇರಲಿ ಅವರು.
ನಾನು ಹೇಳ್ತಾ ಇದ್ದೀನಿ ತಾನೇ ನೀನು ಒಳಕ್ಕೆ ಹೋಗು ಅಂತ. ಏ ಎದ್ದೇಳ್ರಮ್ಮ, ಎದ್ದೇಳ್ರಿ.
ಮಹೇಶ, ತಪ್ಪಾಗೋಯ್ತು ಮಗನೇ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ಬಾಪನ ಹೋಗೋಣ, ಬಾರ ಹೋಗೋಣ.
ಹಾಂ, ಬರಲ್ಲ, ಹೋಗು ಹೋಗಿ, ನಾನು ಬರಲ್ಲ. ಹ್ಞೂ, ಇಲ್ಲಿ ಮಾಡೋಕ್ಕೆ ದಂಡಿಗದೆ, ಜಮೀನು ಗಿಮೀನೆಲ್ಲ ದಂಡಿಗದೆ, ನಾನು ಇಲ್ಲೇ ಇರ್ತೀನಿ. ನೀನೇನ ಮಾಡ್ಕೋಗು. ನಮ್ಮ ಅಪ್ಪನ ಮೇಲೆ ಹಾಗೆ ಸದಿಸ್ತೀಯ ನೀನು? ಹಾಂ, ನಾನು ನಿನ್ನೇನು ಅನ್ಕೊಂಡಿದ್ನಿ, ಎಲ್ಲರೂ ಮೋಸ ಮಾಡೋರೆ.
ಆಯ್ತಪ್ಪ, ಇನ್ಮೇಲೆ ಹಂಗೇನು ಮಾತಾಡಲ್ಲ, ಏನು ಮಾತಾಡಲ್ಲ, ಯಾವ ಸುದ್ದಿನೂ ನನಗೆ ಬೇಡ ಆಯ್ತಾ? ತಪ್ಪಾಗೋಯ್ತು ಬಾಪ, ನಮ್ಮ ಮನೆಗೆ ನಾವು ಹೋಗೋಣ ಬಾ. ಬಾ ಮಗನೇ, ಬರಲ್ಲ ಅನ್ಬೇಡಪ್ಪ.
ಮಹೇಶ, ಯಾಕಪ್ಪ? ಹಾಂ, ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ಮಾತಾಡ್ಬಾರ್ದು. ಅವಳು ನಿನ್ನ ತಾಯಿ ಸ್ಥಾನದಾಗಿತ್ತು ನೀನು ಸಾಕೋಳೆ, ಇವತ್ತು ನೀನು ಹಂಗಂದ್ರೆ ಹೆಂಗಪ್ಪ?
ಅವಳು ಯಾವ ತಾಯಿ? ಅವಳಿಗೆ ಯಾವ ತಾಯಿ ಹೇಳು? ಹಾಂ, ನಾನು ಇಲ್ಲಿದ್ದೀನಿ, ನನ್ನ ಮಗನ ತಾಯಿ.
ಎತ್ತೋರ್ಕಿನ್ನ ಸಾಕ್ದೋಳೆ ಹೆಚ್ಚು, ಮಗನ ಮೇಲೆ ಪ್ರಾಣನ ಇಕ್ಕೊಂಡವಳೆ, ನೀನು ಸುಮ್ಮನೆ ಇರು, ಹಂಗೆಲ್ಲ ಮಾತಾಡ್ಕೊಡ್ದು ನೀನು.
ಯಾಕೆ ಮಾತಾಡ್ಕೊಡ್ದು? ಯಾಕೆ ಮಾತಾಡ್ಕೊಡ್ದು ಹೇಳು?
ಮಹೇಶ ಹೋಗು. ಲಕ್ಷ್ಮಿ, ನೀನು ಮಗುನ ಕರ್ಕೊಂಡು ನೀನು ನೀನೂರು ಸೇರಿ ನೀನು ಸೇರ್ಕಪ್ಪ.
ಯಾಕಪ್ಪ, ನಾನು ಇಲ್ಲೇ ಇದ್ರೆ ನಿಂಗೆ ಆಸ್ತಿನ ಪಾಲು ಕೊಡ್ಬೇಕಾಗ್ತದಂತನಾ?
ಅದೇ ಇನ್ನು ಕೇಳ, ಕೇಳು ಸರಿಯಾಗಿ.
ಹಂಗೆಲ್ಲ ಮಾತಾಡ್ಕೊಡ್ದಪ್ಪ ನೀನು, ಅದು ತಪ್ಪು, ಮಾತಾಡ್ಕೊಡ್ದು.
ಯಾವುದು ತಪ್ಪಿಲ್ಲ. ಹ್ಞೂ, ನಾನು ಕೇಳ್ತಾ ಇರೋದು ಕರೆಕ್ಟಾಗಿ ಅದೇ.
ಮಹೇಶ, ನನ್ನ ಮಗ ನೋಡು, ನನ್ನ ಕಡೆ ತಿರುಗಿ ನೋಡ್ಬಿಟ್ಟು ಆಮೇಲೆ ಹೇಳು ನಾನು ಊರಿಗೆ ಬರಲ್ಲ ಅಂತ. ಲೇ ಲಪ್ಪ, ಹಿಂಗೆಲ್ಲ ಮಾಡಬೇಡ, ನಂಗೆ ಸಹಿಸ್ಕೊಳ್ಳೋಷ್ಟು ಶಕ್ತಿ ಇಲ್ಲ.
ಹಾಂ, ಬೈಕ್ ಬಂದಾಗ ಮಾತಾಡೋಕೆ ಎಲ್ಲೋಗಿತ್ತಿ ಬುತ್ತಿ ನಿಂಕ? ಹಾಂ,
ಏನೋ ನಮ್ಮ ಅಕ್ಕನ ಮಾತು ಕೇಳಿ ಕೆಟ್ಬಿಟ್ನಿ ನಾನು.
ಮುಂದುವರಿಯುವುದು.